ಹಿಂದೂ ಮುಸ್ಲಿಂ ಎರಡು ಸಮುದಾಯದ ಮುಖಂಡರುಗಳನ್ನ ಆಹ್ವಾನ ಕೊಟ್ಟಿದ್ರು ಸಭೆಗೆ. ಸರ್, ಶಾಂತಿ ಸಭೆಗೆ ಹಿಂದೂ ಮುಖಂಡರು, ಹಿಂದೂ ಮತ್ತೆ ಮುಸ್ಲಿಂ ಮುಖಂಡರುಗಳ ಆಹ್ವಾನ ಇತ್ತು. ಏನ್ ಮಾಡ್ತಾ ಇದೆ ಸರ್? ನಿಮ್ಮ ನಿರ್ಧಾರ ಏನಾಗಿದೆ?
ಇವತ್ತಿನ ಮಧ್ಯಾಹ್ನದ ಶಾಂತಿ ಸಭೆಗೆ ನಮ್ಮ ಯಾವ ಹಿಂದೂಪರ ಸಂಘಟನೆಗಳಾಗಲಿ ಅಥವಾ ನಮ್ಮ ಹಿಂದೂಪರದ ಯಾವ ಕಾರ್ಯಕರ್ತರಾಗಲಿ ನಾವ್ಯಾರೂ ಕೂಡ ಮಧ್ಯಾಹ್ನದ ಸಭೆಗೆ ನಾವ್ಯಾರೂ ಕೂಡ ಹೋಗ್ತಾ ಇಲ್ಲ. ಕಾರಣ ಒಂದು, ನಿನ್ನೆ ಈ ಘಟನೆ ಆದಮೇಲೆ, ಮೊನ್ನೆ ಏನು ಕಲ್ಲು ತೂರಾಟ ಆಯಿತು ಗಣಪತಿ ಮೇಲೆ, ಆ ಘಟನೆ ಆದಮೇಲೆ ಈ ರಾಜ್ಯದ ಮುಖ್ಯಮಂತ್ರಿಗಳು ಕೊಡ್ತಾ ಇರುವಂಥ ಹೇಳಿಕೆಗಳಾಗ್ಬೋದು, ಅಥವಾ ಈ ರಾಜ್ಯದ ಅಸಮರ್ಥ ಗೃಹ ಸಚಿವ ಕೊಡ್ತಾ ಇರೋ ಹೇಳಿಕೆ ಆಗ್ಬೋದು, ಅಥವಾ ನಿನ್ನೆ ಕೊಟ್ಟಿರೋವಂಥ ಉಸ್ತುವಾರಿ ಸಚಿವರ ಹೇಳಿಕೆ ಆಗ್ಬೋದು. ಈ ವಿಷಯದಲ್ಲಿ ನಮ್ಗೆ ಯಾರಿಗೂ ಕೂಡ ಒಂದು ಸ್ವಲ್ಪನೂ ಕೂಡ ಅವ್ರ ಮೇಲೆ ವಿಶ್ವಾಸ ಇಲ್ಲ. ಅವರು ಮಾಡ್ತಿರೋದು ಈ ಶಾಂತಿ ಸಭೆ ಪ್ರಚಾರಕ್ಕಾಗಿ, ಅಥವಾ ಈ ಶಾಂತಿ ಸಭೆ ಮಾಡ್ತಾ ಇರೋದು ಅವರ ಒಂದು ಜವಾಬ್ದಾರಿಯಿಂದ ನುಳುಚ್ಕೊಳ್ಳೋದಕ್ಕೋಸ್ಕರ ಅಷ್ಟೇ ಬಿಟ್ಟರೆ ಇದರಿಂದ ನಮಗೆ ನ್ಯಾಯ ಸಿಗುತ್ತೆ ಅಥವಾ ಇದರಿಂದ ಇವರೇನೋ ನಮ್ಮ ಪರವಾಗಿ ಅಥವಾ ಹಿಂದೂ ಸಮಾಜದ ಪರವಾಗಿ ನಿಲ್ತಾರೆ ಅನ್ನೋ ಯಾವುದೇ ವಿಶ್ವಾಸ ಇಲ್ಲದೇ ಇರೋ ಕಾರಣದಿಂದ ನಾವ್ಯಾರೂ ಕೂಡ ಇವತ್ತು ಆ ಶಾಂತಿ ಸಭೆಗೆ ಹೋಗಬಾರ್ದು ಅಂತೇಳಿ ನಾವು ತೀರ್ಮಾನವನ್ನು ಮಾಡಿದ್ದೀವಿ. ಅಲ್ಲ, ನಾನು ಅದನ್ನೇ ಕೇಳ್ತಾ ಇದ್ದೀನಿ ಅವ್ರನ್ನೇ, ಯಾ ಯಾರಿಗೋಸ್ಕರ ಸಭೆ ಮಾಡ್ತಾ ಇದ್ದಾರೆ, ಏನಕ್ಕೋಸ್ಕರ ಸಭೆ ಮಾಡ್ತಾ ಇದ್ದಾರೆ? ಘಟನೆ ಮುಗ್ದೋದ್ಮೇಲೆ ಗ ಒಂದು ಮೊನ್ನೆ ಆಗಿರೋಂಥ ಘಟನೆ ಆದಮೇಲೂ ಕೂಡ ಏನೋ ಒಂದೆರಡು ಕಲ್ಲು ತೂರಿದ್ದಾರೆ ಅಂತೇಳಿ ಲಘುವಾಗಿ ಹೇಳಿಕೆ ಕೊಡೋಂಥದ್ದಾಗ್ಬೋದು, ಅಥವಾ ಇದು ಯಾವುದೋ ಒಂದು ಸಣ್ಣ ಘಟನೆ ಅಂತ ಹೇಳ್ಬೋದು, ಅಥವಾ ಇನ್ನೂ ಇವ್ರಿಗೆ ಏನಾಗಿದೆ ಅನ್ನೋ ಒಂದು ಕ್ಲಾರಿಟಿನೇ ಇಲ್ಲ, ಯಾರು ತೂರಿದ್ದಾರೆ ಅನ್ನೋ ಕ್ಲಾರಿಟಿನೇ ಇಲ್ಲ ಉಸ್ತುವಾರಿ ಸಚಿವರಿಗೆ. ಅವರು ಶಾಂತಿ ಸಭೆ ಕರೆದು ನಮ್ಮ ಜೊತೆ ಡಿಸ್ಕಸ್ ಮಾಡೋಂಥದ್ದು ಏನಿದೆ? ಆ ದೃಷ್ಟಿಯಿಂದ ನಾವು ಯಾವುದೇ ಕಾರಣಕ್ಕೂ ಆ ಸಭೆಗೆ ಹೋಗಬಾರ್ದು ಅಂತ ತೀರ್ಮಾನ ಮಾಡಿದ್ದೀವಿ, ನಾವು ಹೋಗೋದಿಲ್ಲ.
ಲಾಸ್ಟ್ ಟೈಮ್ ನಾಗಮ ನಾಗಮಂಗಲದಲ್ಲೂ ಕೂಡ ಗಲಭೆ ಆದ್ಮೇಲೆ ಶಾಂತಿ ಸಭೆ ಆಗಿತ್ತು, ಮತ್ತೀಗ ಮದ್ದೂರಲ್ಲಿ ಮುಂದುವರೆದಿದೆ ಅದೇ ಅದೇ ರೀತಿ ಪ್ರಕರಣ.
ಅಲ್ಲ, ನಾನು ಅದೇ ಅದನ್ನೇ ಅದನ್ನೇ ನಮ್ಮ ಪ್ರಶ್ನೆ. ನೀವು ಈ ಘಟನೆ ಆಗಕ್ಕೆ ಬಿಡಬಾರ್ದು, ಈ ಘಟನೆ ಆಗಕ್ಕೆ ಬಿಡ್ದಂತೆ ನೀವು ಘಟನೆ ಎಲ್ಲ ಆದಮೇಲೆ, ನೀವು ನಮ್ಮ ಒಂದು ಹಿಂದೂ ಭಾವನೆಗಳಿಗೆ ಧಕ್ಕೆ ಬಂದಾದಮೇಲೆ ಸಭೆ ಮಾಡೋವಂಥ ಔಚಿತ್ಯ ಏನಿದೆ? ಸಭೆ ಮಾಡೋವಂಥ ಆ ಸಂದರ್ಭ ಯಾಕೆ ತಂದ್ಕೋಬೇಕು ಅನ್ನೋದು ಅಷ್ಟೇ ನಮ್ಮ ಪ್ರಶ್ನೆ. ನಾವು ನಾಳೆ ಏನು ನಿರ್ಧಾರ ಮಾಡಿದ್ದೀವಿ ಅದೇ ರೀತಿ ಇವತ್ತು ಬಂದ್ ಮಾಡಿದ್ ಬಂದಕ್ಕೆ ಕರೆ ಕೊಟ್ಟಿದ್ವಿ. ಇವತ್ತು ಬಂದು ಅತ್ಯಂತ ಯಶಸ್ವಿಯಾಗಿದೆ. ಬರೀ ಮದ್ದೂರು ಪಟ್ಟಣದಲ್ಲ, ಇಡೀ ಮದ್ದೂರು ತಾಲೂಕಿನಾದ್ಯಂತ ಇರುವಂಥ ಎಲ್ಲ ಹೋಬಳಿಗಳಲ್ಲೂ ಕೂಡ ಎಲ್ಲ ಅಂಗಡಿಗಳ ಮುಚ್ ಮುಚ್ಚಿ ಒಂದು ಒಳ್ಳೆ ರೀತಿಯಲ್ಲಿ ಇಡೀ ಸಮಾಜ ನಮ್ಮ ಪರವಾಗಿ ನಿಂತು ಒಂದು ಬೆಂಬಲವನ್ನು ಇವತ್ತು ಕೊಟ್ಟಿದೆ. ಆ ದೃಷ್ಟಿಯಿಂದ ನಾಳೆ ನಾವೇನು ತೀರ್ಮಾನ ಮಾಡಿದ್ದೀವಿ, ಒಂದು ಸಾಮೂಹಿಕ ಗಣಪತಿ ವಿಸರ್ಜನೆ. ಆ ವಿಷಯವಾಗಿ ನಮ್ಮ ರಾಜ್ಯಾಧ್ಯಕ್ಷರಾದ ಬಿ ವೈ ವಿಜಯೇಂದ್ರಣ್ಣವರು ಮತ್ತು ನಮ್ಮ ಪ್ರತಿಪಕ್ಷದ ನಾಯಕರಾದ ಆರ್ ಅಶೋಕಣ್ಣವರು, ಚಲವಾದಿ ನಾರಾಯಣ ಸ್ವಾಮಿ ಅವರು, ಅಶ್ವಥ್ ನಾರಾಯಣ ಅವರು, ಸಿ ಟಿ ರವಿ ಅವರು ಎಲ್ಲರೂ ನಮ್ಮ ರಾಜ್ಯ ಮಟ್ಟದ ನಾಯಕರುಗಳು ನಾಳೆ ಮದ್ದೂರು ಪಟ್ಟಣಕ್ಕೆ ಆಗಮಿಸ್ತಾ ಇದ್ದಾರೆ. ಏನು ನಾಳೆ ಸಾಮೂಹಿಕ ಗಣಪತಿ ವಿಸರ್ಜನೆ ಇದೆ, ಅದ್ರ ಸಿದ್ಧತೆಗಳೇನು ಬೇಕೋ ಅದ್ರ ಕಡೆ ನಾವು ಗಮನವನ್ನು ಕೊಡ್ತಾ ಇದ್ದೀವಿ.
ನಾವು ಇವತ್ತು ನಮ್ಮ ಸ್ಥಳೀಯ ಮುಖಂಡರಾದ ಎಸ್ ಪಿ ಸ್ವಾಮಿಯವರ ನೇತೃತ್ವದಲ್ಲಿ ಈಗಷ್ಟೇ ಹೋಗಿ I G ಅವ್ರನ್ನ ಭೇಟಿ ಮಾಡಿದ್ದೀವಿ. ಭೇಟಿ ಮಾಡಿ ನಾವು ಯಾವ ಮಾರ್ಗದಿಂದ ಸ್ಟಾರ್ಟ್ ಮಾಡ್ತೀವಿ, ಎಲ್ಲಿಂದ ಹೋಗ್ತೀವಿ, ಯಾವ್ಯಾವ ಕೆರೆಗಳಲ್ಲಿ ನಾವು ಗಣಪತಿಯನ್ನು ವಿಸರ್ಜನೆ ಮಾಡ್ತೀವಿ, ಅಷ್ಟು ಮಾಹಿತಿಯನ್ನು ನಾವು ಕೊಟ್ಟು ಬಂದಿದ್ದೇವೆ. ಆ ಮುಂದಿನ ಕ್ರಮ ಅವ್ರೇನು ಹೇಳ್ತಾರೆ ಆ ರೀತಿಯಲ್ಲಿ ನಾವು ಕೂಡ ಪೊಲೀಸರಿಗೆ ಸಹಕಾರ ಕೊಟ್ಕೊಂಡು ಒಂದು ಒಳ್ಳೆ ರೀತಿಯಲ್ಲಿ ಹೋಗ್ತೀವಿ.
ಎಷ್ಟೊತ್ತಿಗೆ ಶುರುವಾಗುತ್ತೆ ಸರ್?
ನಾಳೆ ಬೆಳಿಗ್ಗೆ ಹನ್ನೊಂದು ಗಂಟೆಗೆ ಶುರು ಆಗುತ್ತೆ. ನಾವೆಲ್ಲ ತಾಲೂಕಿನಾದ್ಯಂತ ಇರುವಂಥ ಎಲ್ಲ ಗಣಪತಿಗಳನ್ನ ಬೆಳಿಗ್ಗೆ ಹತ್ತು ಗಂಟೆಗೆ ಈ ಮದ್ದೂರು ಪಟ್ಟಣಕ್ಕೆ ಬರೋದಕ್ಕೆ ಕರೆ ಕೊಟ್ಟಿದ್ವಿ. ಮುಂದಿನ ವಿಷಯನ ನಮ್ಮ ಎಸ್ ಪಿ ಸ್ವಾಮಿಯವ್ರು ಮಾತಾಡ್ತಾರೆ.
ಪ್ರತಿಭಟನೆ ಮಾಡಿದ್ರಲ್ಲ, ಅವ್ರ ಮೇಲೆ ಎಫ್ I R ಆಗಿದೆ ಪ್ರತ್ಯೇಕ ಪ್ರಕರಣ.
ಪ್ರತಿಭಟನೆ ಭಾಗಿಯಾದವ್ರ ಮೇಲೆ ಎಫ್ I R ಆಗಿದೆ, ಈ ಮಹಿಳೆಯರ ಮೇಲೆ ಕೂಡ ಎಫ್ I R ಆಗಿದೆ ಸರ್.
ಪ್ರತಿಭಟನೆಯಲ್ಲಿ ಭಾಗವಹಿಸಿದವ್ರ ಮೇಲೆ ಎಫ್ I R ಆಗಿದೆ. ಎಫ್ I R ಆಗಿದೆ, ಐನೂರು ಜನದ ಮೇಲೆ ಎಫ್ I R ಆಗಿದೆ.
ಐನೂರು ಜನದ ಮೇಲೆ ಎಫ್ I R ಆಗಿದೆ.
ಐನೂರು ಜನದ ಮೇಲೆ ಎಫ್ I R ಆಗಿದೆ. ಅದ್ರ ಬಗ್ಗೆ ಮಾಹಿತಿ ಇಲ್ಲ ನನಗೆ. ನಮಗೆ ನಿನ್ನೆ ಮಾಹಿತಿ ಕೊಟ್ಟಿದ್ದದ್ದು ಇಪ್ಪತ್ತ ಐದು ಜನನ ಗುರುತಿಸಿದ್ದೀವಿ, ಅದರಲ್ಲಿ ಇಪ್ಪತ್ತೊಂದು ಜನನ ಅರೆಸ್ಟ್ ಮಾಡಿದ್ದೀವಿ.
ಅಲ್ಲಲ್ಲ, ಆ ಪ್ರಕರಣ ಅಲ್ಲ, ನಿನ್ನೆ ನೀವು ಪ್ರತಿಭಟನೆ
ಅದು ಅದು ಫಸ್ಟ್
ಪ್ರತಿಭಟನೆ ಮಾಡಿದ್ರು.
ಮಾಡಿದ್ರಲ್ಲ, ಪ್ರತಿಭಟನೆ ಸಹಕಾರ ಕೊಟ್ಟಿದ್ರಿ, ನೀವು ಜಾಥಾ
ಪ್ರತಿಭಟನೆ ಮಾಡಿದ್ರಲ್ಲ,
ಅಲ್ಲ,
ಮಾಡಿದ್ರಿ,
ಪ್ರತಿಭಟನಾಕಾರರ ಮೇಲೆ ಆಗಿರೋದು ಇದು.
ಇದು
ಬಂಟಿಂಗ್ ಸುಟ್ರಿ ಮತ್ತೆ ಪೊಲೀಸರ ಕರ್ತವ್ಯಕ್ಕೆ ಅಡ್ಡಿಪಡಿಸಿದ್ರಿ ಅಂತ ಎಫ್ I R ಆಗಿದೆ.
ಅಲ್ಲ, ನಾವು ಇದನ್ನೇನು ಒಂಥರ ಆಶ್ಚರ್ಯವಾಗಿ ಏನು ನೋಡೋದಿಲ್ಲ. ನಮಗೆ ಖಂಡಿತ ನಿನ್ನೆನೇ ಅನಿಸಿತ್ತು, ಇವರು ಇವತ್ತಲ್ಲ, ಇವತ್ತು ನಾಳೆ ಆದಮೇಲೆ ಇನ್ನಷ್ಟು ಕೇಸ್ಗಳು ಮಾಡ್ತಾರೆ, ನಮ್ಮ ಹಿಂದೂ ಕಾರ್ಯಕರ್ತರ ಮೇಲೂ ಕೇಸ್ಗಳು ಮಾಡ್ತಾರೆ, ಇನ್ನೊಂದಷ್ಟು ಏನೇನು ಹಿಂಸೆ ಕೊಡಬೇಕೋ ಈ ಸರ್ಕಾರ ಅಷ್ಟು ಕೇಸ್ಗಳನ್ನ ಮಾಡೋಂಥದ್ರಲ್ಲಿ ಯಾವುದೇ ಸಂಶಯ ಇಲ್ಲ ನಮಗೆ. ಅದನ್ನೆಲ್ಲ ಎದುರಿಸುವಂಥ ಶಕ್ತಿ ನಮ್ಮ ಹಿಂದೂ ಸಮಾಜಕ್ಕಿದೆ. ಆ ಎದುರಿಸುವಂಥ ಏನೇನು ಕಾರ್ಯರೂಪಗಳನ್ನ ನಾವು ಮಾಡಬೇಕೋ ಆ ಕೆಲಸವನ್ನು ಮಾಡ್ತೀವಿ. ಐನೂರು ಜನದಲ್ಲ ನಿನ್ನೆ ಬಂದಿದ್ದಂಥ ಇಪ್ಪತ್ತು ಇಪ್ಪತ್ತೈದು ಸಾವಿರ ಜನದ ಮೇಲೆ ಕೇಸ್ ಹಾಕಿದ್ರು ಕೂಡ ಅದು ಎದುರಿಸುವಂಥ ಸಾಮರ್ಥ್ಯ ನಮ್ಮಲ್ಲಿದೆ, ಅದನ್ನು ಎದುರಿಸ್ತೀವಿ.
ನೀವು ಯಾವ ರೀತಿ ಜೊತೆಗೆ ನಿಲ್ತೀರಿ ಸರ್? ಏನು ಧೈರ್ಯ ಹೇಳ್ತೀರ ಅವ್ರು?
ಅಲ್ಲ, ಒಂದು ನಿನ್ನೆ ನಮ್ಮ ಜೊತೆ ಬಂದಿದ್ದಂಥ ಎಲ್ಲ ಕಾರ್ಯಕರ್ತರುಗಳು ನಿನ್ನೆ ಏನು ಆಗಬಾರ್ದಾಗಿತ್ತು, ನಿನ್ನೆ ಆ ಮಹಿಳೆಯರ ಮೇಲೆ ಆದಂಥ ಲಾಠಿ ಚಾರ್ಜ್ ಆಗ್ಬೋದು, ನಾವು ನ್ಯಾಯ ಕೇಳೋದಕ್ಕೋಸ್ಕರ ಮೊನ್ನೆ ಆದ ಘಟನೆ ಮೇಲೆ ನಮ್ಮ ಭಾವನೆಗೆ ಧಕ್ಕೆ ಆಗಿದೆ, ನಮ್ಮ ಮೇಲೆ ಕಲ್ಲು ಹೊಡೆದಿದ್ದಾರೆ ಅಂತ ನಾವು ನ್ಯಾಯ ಕೇಳೋಕೆ ಹೋದರೆ ಪುನಃ ವಾಪಸ್ಸು ಅದೇ ಅನ್ಯಾಯವನ್ನು ಈ ಸರ್ಕಾರ ಎಸಗಿದೆ. ಆ ದೃಷ್ಟಿನಲ್ಲಿ ನಮ್ಮ ಜೊತೆ ನಿನ್ನೆ ಯಾರ್ಯಾರು ನಿಂತಿದ್ರು ಅಷ್ಟು ಜನಗಳ ಒಂದು ರಕ್ಷಣೆ ನಮ್ಮ ಕರ್ತವ್ಯ. ಆ ದೃಷ್ಟಿನಲ್ಲಿ ನಮ್ಮದೇ ಒಂದು ಲೀಗಲ್ ಸೆಲ್ನ ಓಪನ್ ಮಾಡಿ ಇವ್ರು ಏನೇ ಕೇಸ್ ಹಾಕಿದ್ರೂ ಸಮರ್ಥವಾಗಿ ಎದುರಿಸುವಂಥ ಕೆಲಸವನ್ನು ನಾವು ಮಾಡ್ತೇವೆ.
Okay sir, thank you thank you.
ಸ್ವರ್ಣ ಸ್ವರ್ಣ ಇದು ಬಾಂಧವ್ಯಗಳ ಬೆಸುಗೆ. ಸ್ವರ್ಣ.